ನನ್ನ ಜೀವಮಾನದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಪ್ರಶಸ್ತಿ ಅಂತ. ನನ್ನನ್ನು ಸೋಮಶೇಖರ್ ಸಹೋದರ ಯಾಕೆ ಆಯ್ಕೆ ಮಾಡಿದರು ಅಂತ ನನಗೆ ಅರ್ಥ ಆಗಿಲ್ಲ. ನಾನು ಸಾಹಿತಿ ಅಲ್ಲ, ಯಾವ ಯೂನಿವರ್ಸಿಟಿನಲ್ಲಿ PhD ಓದಿದವಳಲ್ಲ, ಸಾಮಾನ್ಯವಾದಂಥ ಕರ್ನಾಟಕದ ಒಬ್ಬ ಹೆಣ್ಣು ಮಗಳು ಇವತ್ತಿನ ದಿವಸ. ಆದರೆ ತುಡಿತಾ ಇತ್ತು ನನಗೆ. ನನ್ನ ಕಾಲೇಜಿನಲ್ಲಿ ಓದಬೇಕಂತಂದರೆ, ಹೈಸ್ಕೂಲ್ನಲ್ಲಿ ಓದಬೇಕಂತಂದರೆ ಈ ನಮ್ಮ ರಾಜ್ಯದ ಎಲ್ಲ ಲೀಡರ್ಸ್ ಪುಸ್ತಕಗಳನ್ನು ತಂದು ಓದ್ತಾ ಇದ್ದೆ. ಓದುವಾಗ ನಾವು ಏನಾದರೂ ಇಂಥದ್ರಲ್ಲಿ ಮುಂದೆ ಆಗಬಹುದಾ ಅಂತ ತುಡಿತ ಮಾತ್ರ ಎಲ್ಲೋ ಹೃದಯದಲ್ಲಿ ಮಿಡಿತಾನೇ ಇತ್ತು ಯಾವಾಗಲೂ. ನಾನು ರಾಜಕಾರಣಿ ಅಲ್ಲ, ಬೇಸಿಕಲಿ ನಾನೊಬ್ಬ ಸಮಾಜ ಸೇವಕಿ. Accidentally become the politician. ನಿಜ ಹೇಳ್ಬೇಕಂತಂದ್ರೆ ಸಮಾಜದಲ್ಲಿ ಸೇವೆ ಮಾಡಬೇಕಂತ ತುಡಿತ ನನಗೆ ಹೈಸ್ಕೂಲಿಗೆ ಹೋಗೋಕೆ ಮೊದಲೇ 9 ವರ್ಷದ ಮಗುವಿನಲ್ಲಿ ಇರುವಾಗಲೇ ನನಗೆ ಆ ಮಿಡಿತ ಶುರುವಾಗಿತ್ತು. ನಮ್ಮ ತಾಯಿ ಊಟ ಕಟ್ಟಿಕೊಟ್ಟುವಾಗ ನನ್ನ ಜೊತೇಲಿ ಬಂದಿರತಕ್ಕಂಥ ಮಕ್ಕಳ ಬಟ್ಟೆ ಹರಿದಿದ್ರೆ ಆ ಬಟ್ಟೆ ಕೊಟ್ಬಿಡ್ತಿದ್ದೆ. ಊಟ ತಂದಿಲ್ಲ, ಮನೇಲಿ ಮಾಡಿರಲಿಲ್ಲ ಅಂದರೆ ಊಟ ಕೊಟ್ಟು ಬಿಡ್ತಿದ್ದೆ. ಮನೆಗೆ ಬಂದು ಸುಳ್ಳು ಹೇಳ್ತಾ ಇದ್ದೆ, ಊಟ ಮಾಡಿದೆ ಅಂದ್ರೆ ಹ್ಞೂ ಅಂತ ಹೇಳ್ತಾ ಇದ್ದೆ. ನನಗೆ ಅದು ಯಾಕೆ ಆ ತುಡಿತ ನನಗೆ ಬಂತು ಆ ವಯಸ್ಸಿನಲ್ಲಿ, ನನಗೆ ಇವತ್ತಿಗೂ ಒಂದು ಪ್ರಶ್ನೆ. ಅವೆಲ್ಲನೂ ಮೆಟ್ಟಿ ನಿಂತು ಒಂದು ಬಹಳ ದೊಡ್ಡ ಮನೆತನಕ್ಕೆ ಬಂದೆ ನಾನು. ಬಹುಶಃ ತಮಗೆಲ್ಲ ಗೊತ್ತಿದೆ, ಆಸ್ಥಾನ ವಿದ್ವಾನ್ ಪಂಡಿತ ಕೀರ್ತನ ಕೇಸರಿ ಡಾಕ್ಟರೇಟ್ ವಿ ಶಿವಮೂರ್ತಿ ಶಾಸ್ತ್ರಿಗಳು ಅವರ ಸೊಸೆ ನಾನು. ಆದರೆ ದೀಪದ ತೆಳಗೆ ಕತ್ಲು ಅಂತ ಹೇಳ್ತಾರೆ ನೋಡ್ರಿ ಯಾವಾಗಲೂ. ನಮ್ಮ ಮಾವನವರಿಗೆ ಇಬ್ಬರು ಹೆಂಡರು. ಯಾಕಂದ್ರೆ ಇದನ್ನು ಬಹಳ ದಿವಸದಿಂದ ನಾನು ಹೃದಯದಲ್ಲಿ ಇಟ್ಕೊಂಡು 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 ನನ್ನ ಇವತ್ತು ಒಂದೇ ಮುಖಾನೇ ಬಹಳ ಜನಕ್ಕೆ ಗೊತ್ತಿರುತ್ತೆ, ಅವ್ರು ಮಂತ್ರಿ ಆದವ್ರಿ ಕರ್ನಾಟಕದಲ್ಲಿ ಅಂತ ಹೇಳ್ಬಿಟ್ಟು. ಆ ಮಂತ್ರಿ ಆಗ್ಬೇಕಾದ್ರೆ ನಂದು 50 ವರ್ಷದ ದುಡಿಮೆ ಏನಿದೆ ಅನ್ನೋದು ಬಹಳ ಜನಕ್ಕೆ ಗೊತ್ತಿಲ್ಲ. 50 ವರ್ಷದ ದುಡಿಮೆ. ಅವಾಗ ನಮ್ಮ ಚಿಕ್ಕಮ್ಮಗೆ ನನ್ನ ಮದುವೆ ಆದ್ಮೇಲೆ ನಮ್ಮ ಅತ್ತೆ ಬಸರಾದ್ರು. ಅತ್ತೆ ಸೇವೆ ಮಾಡಿಬಿಟ್ಟು ಇವತ್ತೇನು ಪ್ರಕಾಶ್ ಶಿವಪ್ರಕಾಶ್ ಇದಾನಲ್ಲ, ಅವ ನನ್ನ ಮೈದಾರೆ ಇವತ್ತು, ನಾನು ಬೆಳೆಸಿದ ಹುಡುಗ ಇವತ್ತು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ದೊಡ್ಡವನಾಗಿದ್ದಾನೆ ಶಿವಪ್ರಕಾಶ್. ತಮಗೆಲ್ಲ ಗೊತ್ತಿದೆ, ಬಹಳ ದೊಡ್ಡ ವಿದ್ವಾಂಸ ಆಗಿದ್ದಾನೆ ನನ್ನ ಮೈದ. ನನಗೆ ಅದಕ್ಕೂ ಹೆಮ್ಮೆ ಇದೆ ಇವತ್ತಿನ ದಿವಸ. ಈ ಸೋಮಶೇಖರ್ಗೂ ನನಗೂ ಅವಿನಾಭಾವ ಸಂಬಂಧ. ನಾನು ಜಯದೇವ್ ಹಾಸ್ಟೆಲ್ ಅಂತ ಚಿತ್ರದುರ್ಗ ಸ್ವಾಮೀಜಿಯವರು ಒಂದು ಹಾಸ್ಟೆಲ್ ಕಳಿಸಿದ್ರು ಇಲ್ಲಿ ಬೆಂಗಳೂರಿನಲ್ಲಿ. ಅದಕ್ಕೆ ಯಾವ ಮಹಿಳೆನೂ ಚುನಾವಣೆಗೆ ನಿಂತಿರಲಿಲ್ಲ. 100 ವರ್ಷದಲ್ಲಿ ನನಗೆ ಚುನಾವಣೆಗೆ ನಿಲ್ತೀರಾ ಅಂತ ಕೇಳಿದರು ನನಗೆ. ಅದಕ್ಕಿಂತ ಮೊದಲು ನಾನು ಕಾರ್ಪೊರೇಟರ್ ಆಗಿದ್ದೆ. ನನಗೆ ರಾಜಕೀಯಕ್ಕೆ ಬರಬೇಕು ಅಂತ ಹುಚ್ಚು ಇರಲಿಲ್ಲ. ನಮ್ಮ ಯಜಮಾನರಿಗೆ ಸ್ವಲ್ಪ ಸ್ವಲ್ಪ ಇತ್ತು. ಬಹುಶಃ ನಿನ್ನೆ ನಮ್ಮ ಇವರು ಮೈಸೂರಿನಲ್ಲಿ ತೀರ್ಕೊಂಡ್ರಲ್ಲ ಅವರು, ಆಮೇಲಿಂದ ಇವರೆಲ್ಲನೂ ನಮ್ಮ ಮಹಾರಾಜ ಕಾಲೇಜಿನಲ್ಲಿ ಅವರು ಒಂದು ಪತ್ರಿಕೆ ನಡೆಸ್ತಾ ಇದ್ರಂತೆ ನಮ್ಮ ಯಜಮಾನರು. ನಾನು ನಿನ್ನೆ ಮೊನ್ನೆ ಯಾರೋ ಪತ್ರಿಕೆದವರು ಬಂದಿದ್ರು, ಏನು ನಿಮ್ಮ ಅಭಿಪ್ರಾಯ, ಏನು ದೊಡ್ಡ ಪ್ರಶಸ್ತಿ ತೆಗೆದುಕೊತಾ ಇದ್ರು. ನನ್ನ ಅಭಿಪ್ರಾಯ ಏನಿಲ್ಲಪ್ಪ, ನಾನು ಒಂದಾನೊಂದು ಕಾಲಕ್ಕೆ ಪತ್ರಕರ್ತಳಾಗ್ಬಿಟ್ಟು ಓಣಿ ಓಣಿಗೆ ಬೀದಿ ಬೀದಿಗೆ ತಿರುಗಿ ಪ್ರಿಂಟ್ ಮಾಡಿಬಿಟ್ಟು ಮನೆಯಲ್ಲಿ ಇರ್ತಕ್ಕಂಥ ಹಳೆ ಕಾಲದ ಶೆಡ್ಲು ಕ್ಲೀನ್ ಮಾಡಿ ಮಳೆ ಜೋಡಿಸಿದ್ದೇನೆ, ಅಷ್ಟು ಮಾತ್ರ ಜ್ಞಾಪಕ ಇದೆ ಅಂತ ಹೇಳಿ. ಯಾವುದೋ ಸಂದರ್ಭದಲ್ಲಿ ಮನೆಯಲ್ಲಿ ಸಂಸಾರ, ನಾನು ಅದಕ್ಕೆ ಒಂದು ವಿಷಯ ಮಾತ್ರ ನಿಮ್ಮ ಮುಂದೆ ಸ್ಪಷ್ಟ ಹೇಳ್ಬೇಕಂತ ಇವತ್ತು ನಿಂತಿದ್ದೇನೆ. ಯಾವುದಾದ್ರೂ ಇದರಲ್ಲಿ ಮನೇಲಿ ಅತ್ತಿ ಜೋಡಿ, ಅಣ್ಣ ತಮ್ಮ ಕೊಲೆ, ಮತ್ತೊಂದು ಸುಲಿಗೆ ಇವತ್ತಿನ ದಿವಸ ಅಂತೂ ನೋಡ್ತಾನೆ ಇದ್ದೀವಿ ನಾವೆಲ್ಲ. ಆ ಪ್ರಕಾರದಲ್ಲಿ ನನಗೆ ನಮ್ಮ ಸಣ್ಣ ಅತ್ತಿಗೆ ಕೇವಲ 7-8 ವರ್ಷದ ವ್ಯತ್ಯಾಸ ಅಷ್ಟೇ. ನಮ್ಮ ಮಾವನವರು ನಮ್ಮ ಅತ್ತೆ ಸೊಸೆಗೆ ಜಗಳ ಯಾವತ್ತೂ ಬರಲಿಲ್ಲ, ಅಕ್ಕ ತಂಗಿ ಥರ ಇದ್ವಿ ನಾವು. ಆದ್ರೆ ಅಪ್ಪ ಮಗನಿಗೆ ಜಗಳ ಬಂದಾಗ ನಾವೇನ್ ಮಾಡಿದ್ರಿ ಹೆಣ್ಮಕ್ಳು? ಏನ್ ಮಾಡಕ್ ಸಾಧ್ಯ ಆಗುತ್ತೆ ಅಪ್ಪ ಮಗಳಿಗೆ ಜಗಳ ಬಂದ್ರೆ? ಇದಕ್ಕಿದ್ದಂಗೆನೆ ನಮ್ಮ ಯಜಮಾನ್ರನ್ನ ನಾನು ಹೆರಿಗೆಗೆ ಹೋದೆ, ನಮ್ಮ ಯಜಮಾನ್ರನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರು. 10 ತಿಂಗಳು ನಮ್ಮ ಯಜಮಾನ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಯಾವ ದೇಶದಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. 10 ತಿಂಗಳು ನಾಪತ್ತೆ. ನಮ್ಮ ತಂದೆಗೆ ಬೈಲೊಂಗಲಕ್ಕೆ ಟ್ರಾನ್ಸ್ಫರ್ ಆಗಿತ್ತು. ಈ ಹೆಣ್ಮಕ್ಳಿಗೆ ಒಂದು ಚೂರು ಏನಾದರೂ ಆಗ್ಬೇಕು, ನನ್ನಷ್ಟಕ್ಕೆ ನನ್ನ ಮನೇಲಿ ಇದ್ರು ಕೂಡ ಅಕ್ಕಪಕ್ಕ ಮನೆಯವರು, ಯಾಕ್ರಿ ನಿಮ್ಮ ಮಗಳ ಗಂಡನ ಮನೆಗೆ ಹೋಗ್ಲಿಲ್ಲ, ಯಾಕ್ರಿ ನಿಮ್ಮ ಮಗಳ ಗಂಡನ ಮನೆಗೆ ಹೋಗ್ಲಿಲ್ಲ ಅಂದರೆ ಪುರುಷ ಪ್ರಧಾನವಾದಂಥ ದೇಶದಲ್ಲಿ ನಮಗೆ ಮಹಿಳೆಯರು ಶತ್ರು, ಪುರುಷರು ಶತ್ರು ರಾಜಕೀಯದಲ್ಲಿ. ದಯವಿಟ್ಟು ಕ್ಷಮಿಸ್ಬೇಕು ಈ ಮಾತು ಹೇಳ್ತೇನೆ. ಈ ಮಾತು ಯಾಕೆ ಹೇಳ್ತೇನೆ ಅಂತಂದ್ರೆ, 3 ಸಲ ಕಾರ್ಪೊರೇಟರ್ ಆದರೂ ಬೆಂಗಳೂರಿನಲ್ಲಿ ನನಗೆ ಟಿಕೆಟ್ ಕೊಡಲಿಲ್ಲ. ಬಹಳ ಜನ ಅಥಣಿಯವರು ನನ್ನ ನಿಮ್ಮೂರು ಅಂತ ಕೇಳ್ತಾರೆ. ನನಗೆ ಅಥಣಿಗೆ ಸಂಬಂಧ ಬೆಟ್ಟದ ಮೇಲೆ ನೆಲ್ಲಿಕಾಯಿ, ಸಮುದ್ರದಲ್ಲಿ ಉಪ್ಪು.
ಬಹಳ ಜನಕ್ಕೆ ನಾನೇ ನೋಡಿರ್ಲಿಲ್ಲ ಅಥಣಿಯಲ್ಲಿದೆ ಅಂತ ಹೇಳಿ. ಅಂದ್ರೆ ಏನೇನು ಕಷ್ಟಪಡ, ಸೋಮಶೇಖರ್ ಬಹಳ ಚೆನ್ನಾಗಿ ಹೇಳಿದ್ರು, ರಾಜಕೀಯ ಜೀವನ ಅಂತಂದ್ರೆ ಎಷ್ಟು ಕಷ್ಟ ಹೆಣ್ಮಕ್ಳಿಗೆ ಅಂತ. ಒಬ್ಬನೇ ಮಗ, ದೊಡ್ಡ ಪ್ರೆಸ್ ಇದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವತ್ತು ಕೊಟ್ಟಾಗ ನಮ್ಮ ಯಜಮಾನ್ರಿಗೆ MA ಓದ್ತಾ ಇದ್ರು ಅವರು. ನಾನು ಒಂದ್ಸಲ MA ಯಾಕೆ ಕಟ್ಟಬಾರ್ದು, ನಾನು ಏನಾದರೂ ಟೀಚರ್ ಕೆಲಸನೂ ಅಲ್ಲೇ ಇಲ್ಲೇ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಮಾವನವ್ರಿಗೆ ಕೇಳ್ಬಿಟ್ಟು ನಾನು ಎಕ್ಸ್ಟರ್ನಲ್ MA ಮೈಸೂರಿನಲ್ಲಿ ಕಟ್ತೀನಿ ರೀ, ನೀನು ಇಷ್ಟ ಅಮ್ಮ ಅಂತಂದು. ನಾವಿಬ್ಬರು ಹೋಗಿ ಮೈಸೂರಿನಲ್ಲಿ ಎಕ್ಸ್ಟರ್ನಲ್ MAಗೆ ಅಪ್ಲಿಕೇಶನ್ ಹಾಕಿ ಎರಡೆರಡು ಬುಕ್ ಯಾಕೆ ತರಬೇಕು, ಒಂದೇ ಬುಕ್ಕಿನಲ್ಲಿ ಇಬ್ಬರು ಓದ್ಬೋದಲ್ಲ ಅಂತ ಪರಿಕಲ್ಪನೆ ಆಗಿದ್ದಿತ್ತು. 10 ತಿಂಗಳ ಮೇಲೆ ನಮ್ಮ ಯಜಮಾನರಿಂದ ಒಂದು ಪತ್ರ ಬಂತು, ನನಗೆ ಜೀವ ಬಂತು. ನಾನು ಬಹಳ ಏನು ಕಷ್ಟಪಟ್ಟಿದ್ದೇನೆ ಅನ್ನೋದನ್ನ ಇಷ್ಟು ಎತ್ತರವಾಗಿ ನಾನು ಬೆಳೆಸಿ ಇವತ್ತು ಬಸವಣ್ಣನ ಹೆಸರನ್ನ ನೀವು ಪ್ರಶಸ್ತಿ ಕೊಡ್ತಾ ಇದ್ದೀರಾ, ನನ್ನಂತ ಧನ್ಯವಾದಗಳು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟ್ ಕಾರ್ಡ್ ಬರೆದ್ರು ಯಜಮಾನರು, ಇಂಥ ಟ್ರೈನಿಗೆ ನಾನು ಅಲ್ಲಿ ಸ್ಟೇಷನ್ನಲ್ಲಿ ಇರ್ತೇನೆ, ನೀನು ಬಂದ್ಬಿಡು ಅಂತ ಹೇಳಿ. 3 ಮಕ್ಕಳು ನನಗೆ, ಹೆಣ್ಮಕ್ಳು 3 ಜನ ಹೆಣ್ಮಕ್ಳು, ಮಗ ಇನ್ನೂ ಹುಟ್ಟಿರ್ಲಿಲ್ಲ ನನಗೆ. ಅವಾಗಿನ ನಾನು ಬರುವಾಗ ಇನ್ನೂ ಒಬ್ಬಳೇ ಮಗಳಿದ್ಲು ನನಗೆ. ಬಂದೆ, ನಮ್ಮ ಯಜಮಾನ್ರ ನಾಪತ್ತೆ ಸ್ಟೇಷನ್ದಲ್ಲಿ, ಪತ್ತೆನಲ್ಲಿ ಯಾವುದೋ ಚಳುವಳಿ ಇತ್ತಂತ ಹೋಗ್ಬಿಟ್ಟಿದ್ರು. ಆ ಪೋಸ್ಟ್ ಕಾರ್ಡ್ನಲ್ಲಿ ಅವಾಗಿನ ಮೊಬೈಲ ಮತ್ತೊಂದು ಕಂಪ್ಯೂಟರ್ ಬೆಂಗಳೂರೇ ನೋಡಿರ್ಲಿಲ್ಲ ನಾನು. ಆ ಪೋಸ್ಟ್ ಕಾರ್ಡ್ ನೋಡ್ಕೊಂಡ್ಬಿಟ್ಟು ನಾನು ಆ ಮನೆಗೆ ಹೋದೆ. ರಂಗಸ್ವಾಮಿ ಟೆಂಪಲ್ ಸ್ಟ್ರೀಟ್ನಲ್ಲಿ 13 ಮನೆಗಳು, ವಠಾರ. ವಠಾರದಲ್ಲಿ ಜೀವನ ಮಾಡಿದ್ದೇನೆ ಸ್ವಾಮಿ, ವಠಾರದಲ್ಲಿ ಜೀವನ ಮಾಡಿದ್ದೇನೆ ನಾನು. 13 ಮನೆ, 20 ರೂಪಾಯಿ ಬಾಡಿಗೆ, 2 ರೂಪಾಯಿ ಕರೆಂಟ್ ಬಿಲ್ಲು, 1 ರೂಪಾಯಿ ನೀರಿನ ಬಿಲ್ಲು, 23 ರೂಪಾಯಿ ಸಂಪಾದನೆ ಹೇಗೆ ಮಾಡೋದು? ನಾನು ಬಹಳ ಸ್ವಾಭಿಮಾನದ ಹೆಣ್ಮಗಳು. ನಮ್ಮ ತವ್ರ ಮನೆಗೆ ಕಾಗದ ಬರದೆ ನೀವು ಯಾರು ಬರ್ತಕ್ಕಂಥದ್ದೆಲ್ಲ, ನಾ ಆರಾಮದೇನಿ, ನನ್ನ ಬಗ್ಗೆ ಚಿಂತನೆ ಮಾಡಬೇಡ್ರಿ ಅಂತ. ಹೆಣ್ಣು ಕೆಟ್ಟರೆ ತವ್ರ ಮನೆಗೆ ಹೋಗ್ತಾ ಇದ್ದಾರೆ, ನಾನು ಹೋಗ್ಲಿಲ್ಲ. ನಾನೇನಾದರೂ ದುಡಿಮೆ ಮಾಡಿ ನನ್ನ ಜೀವನ ನಾನು ನಡೆಸ್ಬೇಕು ಅಂತ ಚಿಂತನೆ ಮಾಡಿದೆ. ತಮಗೆಲ್ಲ ಗೊತ್ತಿದೆ, ಅಗರಬತ್ತಿ ಹೊಸಿತಾರೆ ಹೆಣ್ಮಕ್ಳಲ್ಲಿ. ನಾನೊಂದು ಸ್ಲಮ್ನಲ್ಲಿ ಅಗರಬತ್ತಿ ಹೊಸೆಯೋ ಹೆಣ್ಮಕ್ಳನ್ನೆಲ್ಲ ಮಾತಾಡಿಸಿದೆ, ನನಗೂ ಏನಾದರೂ ಕೆಲಸ ಕೊಡ್ತೀರತ್ತಾ ಇದ್ದೀರಾ ಅಂತ. ಅಗರಬತ್ತಿ ಹೊಸದು ಒಂದು ತಿಂಗಳಿಗೆ ಸುಮಾರು 45-50 ರೂಪಾಯಿ ಬರುವಂಗೆ ಮಾಡಿದೆ ನಾನು. ಅಗರಬತ್ತಿ ಹೊಸದು ಜೀವನ ಮಾಡಿದ್ದೀನಿ. ಹೆಣ್ಮಕ್ಳ ಅಂತ ಹೆಣ್ಮಕ್ಳನ್ನ ನೋಡಿ ನಾನು ಏನಾದರೂ ಹೆಣ್ಮಕ್ಳಿಗೆ ಮಾಡ್ಬೇಕಲ್ಲ ಅಂತಂದಾಗ ನನ್ನ ಮಾನಸ್ಪುತ್ರಿ ಸುಶೀಲಮ್ಮ ಇಲ್ಲಿ ಕುಂತಿದ್ರು. ಮಾನಸ್ಪುತ್ರಿ ಅವಳು ಧಾರವಾಡದಲ್ಲಿದ್ಲು, ಮಾತೆ ಮಹಾದೇವಿಯವ್ರ ಜೋಡಿ. ಅಲ್ಲಿ ಯಾಕೋ ಸರಿ ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟು ಶಾಂತಾದೇವಿ ಮಾವಾಡ ಗೊತ್ತು ನಿಮ್ಗೆಲ್ಲ, ದೊಡ್ಡ ಸಾಹಿತಿಗಳು, ಬೆಂಗಳೂರಿಗೆ ಹೋಗಿ ಲೀಲಕ್ಕೆ ಏನಾರು ಮಾಡ್ತಾಳ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದರು.
13 ವರ್ಷ ನನ್ನ ವಾರ್ಡನ್ನಾಗಿ ಕೆಲಸ ಮಾಡಿದಾಳೆ ನನ್ನ ಮಗಳು ನನ್ನ ಸಂಸ್ಥೆಯಲ್ಲಿ ಇವತ್ತಿನ ದಿವಸ. ಇವತ್ತು ಕರ್ನಾಟಕದ ಮದರ್ ತೆರೇಸಾ ನನ್ನ ಮಗಳು ಇವತ್ತಿನ ದಿವಸ. ದೊಡ್ಡ ಚಪ್ಪಾಳಿ ತಟ್ಟಿ ನಾನು ಅಭಿಮಾನಿ ಹೇಳ್ತೀನಿ. ಅಷ್ಟು ಸುಲಭ ಅಲ್ಲ. ಕೆಂಪು ಬಸ್ನಲ್ಲಿ ಹೋಗ್ಬಿಟ್ಟು ಚನ್ನಪಟ್ಟಣಕ್ಕೆ ವೇಸ್ಟ್ ಕಕ್ಕೂನ್ ಮಾರ್ತಾರೆ ಅಲ್ಲಿ ಆಕ್ಷನ್ನಲ್ಲಿ, ತಮ್ಗೆ ಗೊತ್ತಿದೆ ಅಲ್ಲಿ ಗೊತ್ತಿಲ್ಲ. ಅಷ್ಟೊತ್ತಿಗೆ ನಾನು ಮಂತ್ರಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ರಾಮಕೃಷ್ಣ ಹೆಗಡೆಯವರು ಬೆಳಗಾಂದವರೆಲ್ಲ ಸ್ಟ್ರೈಕ್ ಮಾಡಿದ್ರು. ಅಲ್ಲಿ ಲೀಲಕ್ಕನ ಮಂತ್ರಿ ಮಾಡಿದ್ರು ನಾವೆಲ್ಲ ರಿಸೈನ್ ಮಾಡ್ತೀವಿ, ಎಲ್ಲರೂ ಅವಳ ಹೆಸರು ಹೇಳ್ತಾರೆ, ನಾವೆಲ್ಲ ಹೋಗೋಣ, ನಮ್ಮ ರಾಜಕೀಯದ ಗತಿ ಏನಾಗಬೇಕು ಅಂತ. ಏನ್ ಮಾಡ್ಲಿ ರೀ ಲೀಲಾವತಿ ಅಂದ್ರು. ಸರ್ ದಯವಿಟ್ಟು ನಾನು ಮಂತ್ರಿ ಮಾಡಬೇಡ್ರಿ ಅಂತ ಹೇಳಿದೆ ನಾನು. ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಕುರ್ಚಿಗೆ ಧಕ್ಕೆ ಬರ್ತದೆ, ದಯವಿಟ್ಟು ಮಾಡಬೇಡಿ ಅಂತ ಹೋಗಿ ಹೇಳ್ಕೊಂಡು. ಕೃಷ್ಣಯ್ಯರು ನಮ್ಗೆಲ್ಲ ಟ್ರೆಸರರ್ ಅವತ್ತಿನ ದಿವಸ. ನೋಡಿ, ಕೃಷ್ಣಯ್ಯರು, ಶಾಮಣ್ಣ, ಜಿ ನಾರಾಯಣ, ನಾನು ಒಂದು 4-5 ಜನ ಅವರೆಲ್ಲ ಕೈಲಾಸಕ್ಕೆ ಹೋದರು. ಈ ಪ್ರಶಸ್ತಿ ತಗೊಳ್ಳೋದಕ್ಕೆ ದೇವರು ನಾನು ಉಳಿಸಿದ್ದೇನೋ ಇವತ್ತಿನ ದಿವಸ ಅಂತ ಹೇಳಿ ನಾನಿನ್ನೂ ಬದುಕಿದ್ದೇನೆ. 91 ವರ್ಷ ಆಗಿ 92ನೇ ವಯಸ್ಸು ನನಗೆ ಇವತ್ತಿನ ದಿವಸ. ನಾನಿನ್ನೂ ಬದುಕಿದ್ದೇನೆ. ನಾನು ಯಜಮಾನರು ಬರೋದ್ರೊಳಗಾಗಿ ಆ ಕೂಡು ಹಾಕಿರ್ತಕ್ಕಂಥ ದುಡ್ಡು ತಗೊಂಡು ಬಂದು ಮಕ್ಕಳಿಗೆ ಹಾಲು ಹಣ್ಣು ತಗೊಂಡು ಬರೋದಕ್ಕೆ ಪ್ರಯತ್ನ ಮಾಡಿದೆ. ದೀಪಾವಳಿಗೆ ಜಸ್ಟಿಸ್ ಮಳಿಮಠ ಅವರು, ತಾಯಿ ಜಸ್ಟಿಸ್ ಮಳಿಮಠ ಅವರು, ಅವ್ರ ಮನೆತನದವರೆಲ್ಲ ನನಗೆ ರಿಲೇಷನ್ ಅವರು, ನಾವು ಜಡ್ಜಸ್ ಕುಂತಾರೆ ಹೇಳ್ತಾ ಇದ್ದೆ ನಾನು. ಮನೇಲಿ ಒಂದು ಹನಿ ಎಣ್ಣೆ ಇಲ್ಲ ನನ್ನ ನಾನು ದೀಪ ಹಚ್ಚೋದಕ್ಕೆ. ಓಣಿಯವರೆಲ್ಲ ವಠಾರದವರೆಲ್ಲ ಬಂದು ಕೇಳಿದ್ರು, ಏನ್ರಿ ದೀಪಾವಳಿಗೆ ಏನೇನು ಮಾಡಿದಿರಿ, ಏನೇನು ಮಾಡಿದಿರಿ? ಮರ್ಯಾದೆ ಪ್ರಶ್ನೆ, ಮನೆತನದ ಪ್ರಶ್ನೆ. ಎಲ್ಲ ಮಾಡ್ತಾ ಇದ್ದೇನ್ರಿ, ಎಲ್ಲ ಮಾಡ್ತಾ ಇದ್ದೇನ್ರಿ. ಆಗ ತಾನೇ ನಮ್ಮ ಯಜಮಾನರು ಹೈಕೋರ್ಟು ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಕೆಲಸ ಶುರು ಮಾಡಿದ್ರು. ಗೋವಿಂದಪ್ಪ ಅಂತ ಮರೆಯೋದೇ ಇಲ್ಲ. ಕಷ್ಟದಲ್ಲಿ ಸಹಾಯ ಮಾಡೋದವ್ರು ಯಾವತ್ತೂ ಮರಿಬಾರ್ದ್ರಿ, ಸುಖದಲ್ಲಿ ಸಹಾಯ ಮಾಡೋದವ್ರು ಮರೆತರು ಚಿಂತೆ ಇಲ್ಲ. ಎಲ್ಲಿ ನೀವು ಲಾಯರ್ ಎಲ್ಲಿದ್ದಾರೆ ಅಂತಂದ್ರು, ಇಲ್ಲಪ್ಪ ಕೋರ್ಟ್ಗೆ ಹೋಗಿದ್ದಾರೆ ಅಂತ. ಅಮ್ಮ ಫೀಸ್ ಕೊಡ್ಬೇಕಾಗಿತ್ತು, 100 ರೂಪಾಯಿ ಕೊಟ್ಬಿಡಿ ಅಂತ. 100 ರೂಪಾಯಿ ನನ್ನ ಬದುಕನ್ನು ಬದಲಾಯಿಸು ನೋಡಿ ನಾನು ಕೇವಲ 100 ರೂಪಾಯಿ. 100 ರೂಪಾಯಿ ಬಂದ್ಬಿಟ್ರೆ ನನಗೆ ಇವತ್ತು ಎಷ್ಟು ಯಾರು ದುಡ್ಡು ಕೊಟ್ಟರು ಸಂತೋಷ ಆಗೋದಿಲ್ಲ ಇವತ್ತಿನ ದಿವಸ. ಅದನ್ನ ಬೇಸಿಕ್ ಆಗಿ ಇಟ್ಕೊಂಡು ನಮ್ಮ ಯಜಮಾನರು ಬಂದ್ಮೇಲೆ ಹೇಳಿದೆ ನಾನು 100 ರೂಪಾಯಿದಿಂದ ನಾನು ಜೀವನ ಕಲ್ತೀನಿ ರೀ, ನನ್ಗೆ ತಪ್ಪು ತಿಳ್ಕೊಬೇಡ್ರಿ, ನಾನು ಅಗರಬತ್ತಿ ಫ್ಯಾಕ್ಟ್ರಿಗೆ ಹೋಗಿ ಹೊಸಿಸ್ತೇನೆ, ನಾನು ಬದುಕಿಗೆ ಮನೆ ನಡೆಸೋದಕ್ಕೆ ದುಡ್ಡು ಬೇಕು ನನಗೆ. ನಾನು ತವ್ರ ಮನೆಗೆ ಹೋಗ್ಲಿಲ್ಲ, ತಂದೆ ತಾಯಿನ ಕೇಳಿಲ್ಲ, ಬರಬ್ಯಾಡ್ರಿ ನೀವೆಲ್ಲ ಅಂತ. ಯಾವ ಹೆಣ್ಮಗಳು ನನ್ನ ಮನೆಗೆ ಬರಬ್ಯಾಡ್ರಿ ಅಂತ ಹೆಣ್ಮಕ್ಳು, ನಾನು ಬರದೆ. ದಯವಿಟ್ಟು ಬೆಂಗಳೂರಿಗೆ ನೀವು ಯಾರು ಬಂದು ನಾನು ನೋಡ್ತಕ್ಕದ್ದಲ್ಲ, ನಾನು ಹಣೆ ಬರ ಮದುವೆ ಮಾಡಿ ಕೊಟ್ಟಿದ್ದೀರ, ನಾನು ನೋಡ್ಕೋತೀನಿ ಅಂತ ಹೇಳಿ.
ನಮ್ಮ ಯಜಮಾನ್ರಿಗಿತ್ತು ಸ್ವಲ್ಪ ರಾಜಕೀಯ ಇತ್ತು. ಬಸವರಾಜಪ್ಪ ಅಂತೇಳಿ ಡೆಪ್ಟಿ ಮೇಯರ್ ಆಗಿದ್ದರು. ಹೊತ್ತು ವಠಾರದಲ್ಲಿ ಹೋಗಿ ಬಂದು ಮಾಡ್ತಾಯಿದ್ರು ಅವರು. ನೀನು ಬೇಡಪ್ಪ, ಓದ್ತಾ ಇದೆಯಾ, MA ಆಗೋ ನೀನು, ನೀನು ಹೆಂಡತಿ ಯಾಕೋ ಉತ್ತರ ಕರ್ನಾಟಕದವ್ರು ಬಂದವರು ಭಾಳ ಗಟ್ಟಿ ಅಂತ. ಹೌದು, ನಾನು ಗಟ್ಟಿ ಹೆಣ್ಮಗಳೇನೆ, ಅದ್ರಾಗೆ ಅನುಮಾನ ಏನೇ ಇಲ್ಲ. ಅವಳು ಯಾಕೆ ಚುನಾವಣೆಗೆ ನಿಲ್ಲಿಸಬಾರ್ದು ಅಂತಂದ್ರು. ನನಗೆ ಹಾರ್ಟ್ ಫೇಲ್ ಒಂದು ಆಗಲಿಲ್ಲ ಅವತ್ತು ಬಂದಿದ್ದು. ಇಲ್ಲ, ನೀನು ಚುನಾವಣೆಗೆ ನಿಲ್ಬೇಕಂತೆ ಕಾರ್ಪೊರೇಷನ್ ಅಂದ್ರೆ ಏನ್ರಿ ಅಂತ ಕೇಳಿದೆ ನಾನು. ಚುನಾವಣೆ ಅಂದ್ರೆ ಏನು ಅಂತ ಕೇಳಿರ್ತಕ್ಕಂಥ ಹೆಣ್ಮಗಳು. ಇಲ್ಲ, ನೀನು ಎಲ್ಲರೂ ನೀನು ನಿಲ್ಸಂತಾರೆ, ನಿಲ್ಕೊ ಅಂತ. ಯಜಮಾನ್ರು ಹೇಳೋದನ್ನು ಕೇಳಬೇಕಲ್ಲ. ಸರಿ ಬಿಡಿ, ನಿಂತ್ರಾಯ್ತು ಅಂದೆ. ನೀನೇನು ಬೇಡ, ಸೈನ್ ಮಾಡಿಬಿಡು ಅಂತ. ಮೊದಲನೇ ಚುನಾವಣೆ 250 ರೂಪಾಯಿದಲ್ಲಿ ಅನ್ಅಪೋಸ್ಡ್ ಆಗಿ ಇಲೆಕ್ಟ್ ಆಗಿ ಬಂದೆ ನಾನು ಕಾರ್ಪೊರೇಷನ್. ಹೂವರ್ ಅಂತಿದ್ರು MLA ಅವಾಗ. ಅವ್ರು ನನ್ನ ವಿರುದ್ಧ ನಿಂತಿರ್ತಕ್ಕಂಥ ಹೆಣ್ಮಗಳನ್ನ ಕರೆದು, ಅದು ಗಟ್ಟಿ ಹೆಣ್ಮಗಳು ರೀ, ಅದು ಸಣ್ಣ ಹುಡುಗಿ ಥರ ಕಾಣ್ತಾಳೆ, ಆದ್ರೆ ಆಕಿನ ತಂಟೆಗೆ ಹೋಗ್ಬೇಡ್ರಿ, ಆಕಿ ಗೆಲ್ಲೋದು ಗ್ಯಾರಂಟಿ, ನೀವು ವಿತ್ಡ್ರಾ ಮಾಡ್ಕೊಳ್ಳಿ ಅಂದರು. ನಾನು ಅನ್ಅಪೋಸ್ಡ್ ಆಗಿ ಇಲೆಕ್ಟ್. 3 ಕಾರ್ಪೊರೇಷನು, 5 MLA, 1 Lok Sabha, 1 Rajya Sabha, 10 ಚುನಾವಣೆ ಫೇಸ್ ಮಾಡಿದ್ದೇನೆ ಸ್ವಾಮಿ ನಾನು. ಒಂದಲ್ಲ ಎರಡು. ಯಾರಿಗೂ ನಾನು ಟಿಕೆಟ್ ಕೊಡೋ ಅಂತ ಕೇಳಿಲ್ಲ. ನಿಜಲಿಂಗಪ್ಪನವ್ರಿಗೆ ನಮ್ಮ ಮನೆತನದ ಶಾಸ್ತ್ರಿಗಳ ಮನೆತನ, ಶಾಸ್ತ್ರಿಗಳ ಸೊಸೆ ಅಂತ ಯಾವಾಗಲೂ ಕರೆಯೋರು ಅವರು. ನನ್ನ ಮನೆತನದ ಬಗ್ಗೆ ಭಾಳ ಇದು ಪ್ರೀತಿ, ವಿಶ್ವಾಸ, ಪ್ರೇಮ ಎಲ್ಲ ಇತ್ತು ಅವರಿಗೆ. ಅವ್ರ ತಮ್ಮನ ಕಡೆಯಿಂದ ಹೇಳಿ ಕಳಿಸಿದ್ರು, ನಾಗರತ್ನಮ್ಮ ಹಿರೇಮಠ ಅಂತ ಹೇಳ್ಬಿಟ್ಟು ಗಾಂಧಿನಗರ MLA ಆಗಿದ್ರು. ಅವ್ರಿಗೆ ಈ ಸಲ ಬೋನ್ TB ಆಗಿದೆ, ಈಗ ಲೀಲಾ ಪ್ರಸಾದ್ ಕೊಡೋಣ ಟಿಕೆಟು ಅಂತ ಹೇಳಿ. ಅಯ್ಯಪ್ಪ, ನನಗೇನು MLA ಆಗೇ ಬಿಟ್ಟೆ ಅಂತ ಹೇಳ್ಬಿಟ್ಟು ಕುಣಿದಾಡ್ಬಿಟ್ಟೆ ನಾನು ಮನೆಗೆ ಬಂದು. ಆ ಅಮ್ಮ ಹೋಗಿ ನಿಜಲಿಂಗಪ್ಪನವರಿಗೆ ಫ್ರ್ಯಾಕ್ಚರ್ ಆಗಿತ್ತು, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು. ನಾನು ಯಾವುದೂ ಬರ್ತಿಲ್ಲ, ನನ್ನ 10 ಯೂನಿವರ್ಸಿಟಿ ದಶಾವತಾರ ಅಂತ ಪುಸ್ತಕ ಬರೀತಾ ಇದ್ದೇನೆ, ಅದಕ್ಕೆ ಇವೆಲ್ಲ ಜ್ಞಾಪಕ ಇಟ್ಕೊಂಡಿದ್ದೇನೆ ನಾನು. ಅದನ್ನು ಮನೆ ಹೋದಾಗ ನಾಗರತ್ನಮ್ಮ ನಿಂತಿದ್ರು ವಾರ್ಡ್ನಲ್ಲಿ. ತಾಯಿ, ನೀನು ಚಿಕ್ಕ ಹುಡುಗಿ, ಈ ಸಲ ನಾನು ಅವ್ರಿಗೆ ನಾಗರತ್ನಮ್ಮನವ್ರಿಗೆ ಕೊಡ್ತೀನಿ ಟಿಕೆಟು, ನೀನು ಅವ್ರ ಕಾರ್ನಲ್ಲಿ ಕುಂತಿರ್ತಾರೆ, ನೀ ಕ್ಯಾನ್ವಾಸ್ ಮಾಡಿ ಅವ್ರಿಗೆ ಗೆಲ್ಬೇಕು, ಕೊಡು ಭಾಷೆ ಕೊಡು. ನನಗೆ ಚುನಾವಣೆ ಅಂದ್ರೆ ಗೊತ್ತಿಲ್ಲ, ನಾನು ಕ್ಯಾನ್ವಾಸ್ ಮಾಡಿ ಅವ ಅಮ್ಮನ ಗೆಲ್ಲಿಸ್ಬೇಕು, ಯಾವ ಹಣೆ ಬರ ಹೇಳಿ. ನಾನು ತಾತ ಅಂತ ಕರಿತಿದ್ದೆ ನಾನು ನಿಜಲಿಂಗಪ್ಪನವ್ರಿಗೆ, ಅವ್ರು ಚಿಕ್ಕ ಹುಡುಗಿ ನಾನು ತಾತ ಅಂತ. ಆಯಿತು ತಾತ, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ. ಮನೆ ಮಠ ಚಿಕ್ಕ ಮಗುನೇ ಎಲ್ಲ ಬಿಟ್ಬಿಟ್ಟು ಅವ್ರ ಕಾರ್ನಲ್ಲಿ ಕುತ್ಕೋಬೇಕು, ನಾವು ಬೀದಿ ಬೀದಿನಲ್ಲಿ ಹೋಗ್ಬಿಟ್ಟು ಕೈ ಮುಗಿದು ಮಾಡಿಬಿಟ್ಟು ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದೆ ನಾನು. ಆಗಿನ ಕಾಲದಲ್ಲಿ ಚುನಾವಣೆ ಈಗ ಒಂದು ಮಾತು ಇವರು ಹೇಳಿದರು, ಬಸಣ್ಣ ವಿಷಯ. ಬಸಣ್ಣನ ಮದುವೆ ಮಾಡೋದು ನಾನು ಹೇಳಿಲ್ಲ ನೋಡಿ, ಇವತ್ತು ಹೇಳುವ ನಾನು ಮದುವೆ ಮಾಡ್ತೀನಿ. ಮುಖ್ಯಮಂತ್ರಿ ದೊಡ್ಡ ಬೊಮ್ಮಾಯಿಯವ್ರ ಜೋಡಿ ಕೆಲಸ ಮಾಡ್ತಾ ಇದ್ದೆ ನಾನು ಕ್ಯಾಬಿನೆಟ್ನಲ್ಲಿ. ಮೈಸೂರು ಮಂದಿ ಎಲ್ಲ ಭಾಳ ಬರ್ತಾವೆ, ಉತ್ತರ ಕರ್ನಾಟಕದಿಂದ ಮಂದಿ ಭಾಳ ಬರ್ತಾರವ ಲೀಲಕ್ಕ, ಮತ್ತು ಮದುವೆ ಜವಾಬ್ದಾರಿ ಎಲ್ಲ ದಯವಿಟ್ಟು ನೀನೇ ನೋಡ್ಕೊಳ್ಬೇಕು, ನನಗೆ ಸ್ವಲ್ಪ ಸಹಾಯ ಮಾಡು ಅಂತಂದರು. 8 ದಿವಸ ಕಾರ್ ಕೊಟ್ಟು ಕಳಿಸಿದ್ರು ನನಗೆ ಹುಬ್ಬಳ್ಳಿಯಿಂದ, ಕರ್ಕೊಂಬ ಲೀಲಕ್ಕನಂತ. ನಾನೇ ಎಲ್ಲ ನಿಂತು ಜವಾಬ್ದಾರಿ ತಗೊಂಡು ಮದುವೆ ಮಾಡಿ ಬಸಣ್ಣನ ಗಂಡನ ಮನೆಗೆ ಕಳಿಸಿ ನನ್ನ ಮನೆಗೆ ನಾವು ಹೋದವರು ಇವತ್ತಿನ ದಿವಸ. ಇವತ್ತು ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಆಗಲಿ ನನಗೆ ಮಾತ್ರ ಬಸಣ್ಣನೇ. ಇದು ನನ್ನ ರಾಜಕೀಯ ಜೀವನದಲ್ಲಿ ನಡೆದುಕೊಂಡು ಬಂದಿದ್ದು ದೊಡ್ಡ ವಿಷಯ. ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಅಧ್ಯಕ್ಷರು ಮಾಡಿದ್ರು ನಾನು. ಬೇಡ ತಾತ ಬೇಡ ತಾತ, ನೀವು ಕೆಲಸ ಮಾಡ್ತೀವಿ ಒಪ್ಕೊ ಅಂತ ಹೇಳಿ ಕಲ್ಲು ಒಗೆದ್ರು. ಮನೆಗೆ ಹೋಗಿ ಹೆಚ್ಚಿಗೆ ಮಕ್ಕಳು ಮಾಡ್ಕೋಬೇಡ್ರಿ, ಒಂದು ಆರ್ತಿಗೊಬ್ಬಳು ಮಗಳು ಕೀರ್ತಿಗೊಬ್ಬ ಮಗ ಅಂತ. ಇದನ್ನ ಹೇಳಕ್ ಬಂದೇನೆ ಹುಡುಗಿ, ಯಾವೂರು ನಿಂದು, ನಿನ್ನ ಮನೆತನ ಯಾವುದು, ಬಂದ್ಬಿಟ್ಟ ದೊಡ್ಡದಾಗಿ ಇವತ್ತಿನ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ರಿ ಅಂತ ಹೇಳಕ್ಕೆ ನಡೀತಿಲ್ಲ ಅಂತ ಟಪ್ಪಂತ ಬಾಗ್ಲ ಹಾಕು. ಕಲ್ಲು ಒಗಿತಿದ್ರು, ಉಗೀತಿದ್ರು, ಎಲ್ಲ ಮಾಡ್ತಿದ್ರು. ಮನೆಗೆ ಬಂದು ಅಳ್ತಿದ್ದೆ ನಾನು, ಯಾಕ್ರಿ ನನಗೆ ಈ ಕಷ್ಟ ಕೊಡ್ತಾ ಇದ್ದೀರಾ, ಮನ್ಯಾಗ ಅಡುಗೆ ಮಾಡ್ಕೊಂಡು ಸುಮ್ಮನೆ ಇರ್ತೇನೆ ನಾನು ಮರ್ಯಾದೆಯಿಂದ ಅಂತ. ಇಲ್ಲ ಇಲ್ಲ, ಅವೆಲ್ಲ ರಾಜಕೀಯದಲ್ಲಿ ನಡೆಯೋದೇನೆ, ನೀನು ಧೈರ್ಯ ತಗೊಳ್ಬೇಕು, ಮಾಡಬೇಕು. ಒಂದು ಮಾತ್ರ ನಮ್ಮ ಯಜಮಾನ್ರು ಹೇಳಿದ್ರು, ಅದನ್ನು ಇವತ್ತಿಗೂ ಪಾಲಿಸ್ಕೊಂಡು ಬಂದಿದ್ದಾರೆ. ಯಾರ ಹತ್ರ ಒಂದು ದುಡ್ಡು ಮುಟ್ಕೊಡುದು, ಒಂದು ಬಿಡಿ ಕಾಸು ಮುಟ್ಕೊಡುದು, ನಾನು ಹೆಂಡತಿ ಆಗಿರೋವರೆಗೂ ಯಾರಿಗೂ ಕೈ ಚಾಚಬಾರ್ದು. ಇದೆರಡು ನನಗೆ ಪ್ರಾಮಿಸ್ ಮಾಡು, ನೀನು ಎಲ್ಲಾದರೂ ಹೋಗೋ ಗೆದ್ದು ಬರ್ತೀಯ ಅಂತಂದ್ರು. ನಾನು 50 ವರ್ಷ ರಾಜಕೀಯ ಮಾಡಿ, 10 ಚುನಾವಣೆ ಫೇಸ್ ಮಾಡಿ, MLA ಆಗಿ, ಮಂತ್ರಿಯಾಗಿ, ರಾಜ್ಯಸಭಾ ಮೆಂಬರ್ ಆಗಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಮನೆಗೆ ಬಂದಿದ್ದೀನಲ್ಲ, ಆ ಬಸವಣ್ಣ ನನಗೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ನನಗೆ ಬಹಳ ದಿವಸದಿಂದ ಬೆಂಗಳೂರಿನ ಬಸವಣ್ಣ ಭಕ್ತರಿಗೆ ನನ್ನ ಮನದಾಳದ ಮಾತುಗಳನ್ನು ಹಂಚ್ಕೊಳ್ಬೇಕು ಹಂಚ್ಕೊಳ್ಬೇಕು ಅಂತ ಆಸೆ ಪಟ್ಟಿದ್ದೆ. ಇವತ್ತು ನೀವೆಲ್ಲರೂ ಬಸವ ಭಕ್ತರು, ಬಸವಣ್ಣನ ಅನುಯಾಯಿಗಳು, ನಾವೆಲ್ಲನೂ ಹೆಜ್ಜೆ ಗುರುತು. ಬಸವಣ್ಣನ ಬಗ್ಗೆ 550 ಪುಟದ ಪುಸ್ತಕ ಬರೆದಿದ್ದೇನೆ. ಹಂಪಿ ಯೂನಿವರ್ಸಿಟಿಯವರು ಅದರ ಮೇಲೆ ಇವತ್ತು PhD ಮಾಡ್ತಿದ್ದಾರೆ. 28 ಪುಸ್ತಕ ಬರೆದಿದ್ದೇನೆ ಸ್ವಾಮಿ ನಾನು, ನಿಮಗೆ ನಿಜ ಹೇಳ್ಬೇಕಂತಂದ್ರೆ. ಆಯಿತಾ? ಬಸವಣ್ಣನ ಬಗ್ಗೆ ಸುಪ್ರಭಾತ, ಎಷ್ಟೊಂದು ಸುಪ್ರಭಾತ ಕೇಳಿದ್ದೀರಿ. ಅಕ್ಕಮಹಾದೇವಿ ಸುಪ್ರಭಾತ ನಮ್ಮ ತಾಯಿ ಯಾವತ್ತೂ ಬರೆದಿಟ್ಟಿದ್ರು, ನನಗದು ಸಿಕ್ತು ಒಂದು ದಿವಸ. ನಮ್ಮ ತಾಯಿ ಹೋದ್ಮೇಲೆ ಸಿಕ್ತು ನನಗೆ. ನಾನಂದೆ, ಅವ್ವ ಇದನ್ನು ನಿಮ್ಮದು 100 ವರ್ಷದ ಕಾಣಿಕೆಯಾಗಿ ನಾನು ಪ್ರಿಂಟ್ ಮಾಡಿಸ್ತೇನಂತೆ, ಪ್ರಿಂಟ್ ಮಾಡಿಸಿದೆ. ಆಮೇಲೆ ಅವಳು ಹುಟ್ಟಿದ್ದು ಕರ್ನಾಟಕದಲ್ಲಿ ಅಕ್ಕಮಹಾದೇವಿ. ಬಸಣ್ಣ ಹೇಳಿದರು, ಭಾಳ ಚೆನ್ನಾಗಿ ಹೇಳಿದರು, ಅಕ್ಕಮಹಾದೇವಿ ಉಡುತಡಿ ನೀವು ನಂಬ್ತೀರೋ ಬಿಡ್ತೀರೋ, 10 ವರ್ಷದ ಮಗುವಿನಲ್ಲಿ ನನ್ನ ಕನಸಿನಾಗ ಬಂದಳು.
ಚಿಟ್ನ ಚೀರ್ಬಿಟ್ನೆ ಅಂತ. ನಮ್ಮ ತಾಯಿ ಏನಾಯ್ತು ಏನಾಯ್ತು ಅಂತ ಓಡಿ ಬಂದ್ರಂತೆ. ಏನಾಯ್ತು ನನಗೆ ಗೊತ್ತಾಗ್ಲಿಲ್ಲ. ದನ ಮೇಯ್ತಾ ಇದ್ರು, ಅದನ್ನ ಇವತ್ತು ವನ ಮಾಡಿದ್ದೀನಿ. ದಯವಿಟ್ಟು ತಾವೆಲ್ಲ ಬರಬೇಕು, ಭಾಳ ಸಣ್ಣ ಕೆಲಸ. ಹೊರಗಡೆ ಬಂದರೆ ಎಲ್ಲರೂ ಮುಸಲ್ಮಾನರು, ನಾನು ಕರೆಯೋರಿಲ್ಲ, ಒಂದು ಲೋಟ ನೀರು ಕೊಡೋರಿಲ್ಲ, ನಮ್ಮ ಮನೆಗೆ ಬಂದು ಊಟ ಮಾಡ್ರಿ ಅನ್ನೋರಿಲ್ಲ. ದೇವಸ್ಥಾನ ಕಟ್ಟಿ ಮೇಲೆ ಮಲಗಿದ್ದೀನಿ ನಾನು ಇವತ್ತು. ದೇವ ಅಂತಿದ್ರು ನನಗೆ, ರಸ್ತೆ ನೀರು ಲೈಟ್ ಇದ್ದಾಗ. ಒಂದು ನನಗೇನು ಸಹಾಯ ಆಯಿತು ಅಂದರೆ, ರಮಾದೇವಿ ನಾನು ರಾಜ್ಯಸಭಾ ಮೆಂಬರ್ ಆದಾಗ ನಾನು ಸೆಕ್ರೆಟರಿ ಆಗಿದ್ದರು ಡೆಲ್ಲಿ ಒಳಗೆ. ಇಲ್ಲಿ ಬಂದ್ರಲ್ಲ, ರಾಜ್ಯಪಾಲರಾಗಿ ಬಂದ್ರಲ್ಲ, ಅವಾಗ ನನಗೆ ಒಂದು ದೊಡ್ಡ ಶಕ್ತಿ ಬಂತು. ರಮಾದೇವಿ ಹತ್ರ ಹೋದೆ, ರಮಾದೇವಿ ಒಂದ್ಸಲ ಉಡುತಡಿಗೆ ಬರ್ಬೇಕು ನೀವು ಅಂತ. ಕ್ಯಾ ಹೋದ್ರೆ ಕುಚ್ ನೈ ಲೋಕ ಐತೆ, ಕುಚ್ ಭೀ नहीं ವहाँ ಕೈ, ನೀವು ಬನ್ನಿ ತಾಯಿ, ಅಕ್ಕಮಾದೇವಿ ದೇವಸ್ಥಾನ ಇದೆ, ಅವರು ಆಶೀರ್ವಾದ ಮಾಡಿ ಪ್ರಸಾದ ತಗೊಳ್ರಿ, ನಾನೇ ಕರ್ಕೊಂಡು ಹೋಗ್ತೇನೆ, ಇಲ್ಲ ಬರ್ತೇನೆ. ಯಾವಾಗ ರಮಾದೇವಿನ ಕರೆದೆ ಅವತ್ತು ಪಂಚಾಯಿತಿ ಅಧ್ಯಕ್ಷ, ಪಂಚಾಯಿತಿ ಮೆಂಬರ್ಸು, ತಹಸೀಲ್ದಾರು, DC ಬಂದರು. ಅಲ್ಲಿವರೆಗೂ ಒಳಗೆ ಕಾಲು ಹಾಕ್ಲಿಲ್ಲ ಉಡುತಡಿ ಒಳಗೆ. ನಾನೇನೇನು ಎಷ್ಟು ನನ್ನ ಕಣ್ಣಲ್ಲಿ ನೀರು ಬರಲಿಲ್ಲ ರೀ, ರಕ್ತ ಬರೆಸಿದ್ದಾರೆ ಕೆಲಸ ಮಾಡುವಾಗ. ಕೆಂಪು ಬಸ್ನಲ್ಲಿ ಹೋಗ್ತಾ ಇದ್ದೆ ಶನಿವಾರ ಆಯ್ತವಾರ. ಒಂದು ಶನಿವಾರ ಆಯ್ತವಾರ ಹೋಗದಿದ್ರೆ ಆ ಬಸ್ ಡ್ರೈವರ್ ಕಂಡಕ್ಟರ್ ಕೇಳೋರು, ಯಾಕಮ್ಮ ಹೋದ ವಾರ ಬರಲಿಲ್ಲ ಅಂತ. ಅಷ್ಟು ಪಾಪ್ಯುಲರ್ ನಾನು ಉಡುತಡಿಗೆ ಹೋಗ್ಬೇಕಂತ ಹೋಗ್ಬಿಟ್ಟು ಇವತ್ತು ಅಕ್ಕಮಾದೇವಿ ನನ್ನ ಮೇಲೆ ಕರುಣೆ ಇಟ್ಲು, ಅಥವಾ ನಾನು ನಿಶ್ಚಂತ ಮನಸ್ಸಿನಿಂದ ಅವಳ ಸೇವೆ ಮಾಡಿದ್ನೋ ಗೊತ್ತಿಲ್ಲ. ಇವತ್ತು ಅಂತಾರಾಷ್ಟ್ರೀಯ ಟೂರಿಸ್ಟ್ ಸೆಂಟರ್ ಮಾಡೋದಕ್ಕೆ ಯಡಿಯೂರಪ್ಪನವ್ರ ಮಗ, ಯಡಿಯೂರಪ್ಪನವರು, ಅವ್ರ ರಾಘವೇಂದ್ರ ಎಲ್ಲರೂ ನನಗೆ ಮೊದಲೇ ಹಿಡಿದು ಲೀಲಕ್ ಅಂತ ಕರೀತಾರೆ, ರಾಜಕೀಯದವರು ಲೀಲಕ್ ಅಂತ ಕರೀತಾರೆ. ಅವರೆಲ್ಲ ಬಿಟ್ಟು 20 ಕೋಟಿ ಹಣ ತಗೊಂಡು ಬಂದಿದ್ದೇನೆ, ನೀವೆಲ್ಲ ಬೋಟಿಂಗ್ನಲ್ಲಿ ಬಂದು ಒಂದು ದಿವ್ಸ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಎರಡು ಮಾತು.